ಕನ್ನಡ ಶಾಲೆಯ ಪುನರುತ್ಥಾನಕ್ಕಾಗಿ ಶ್ರಮಿಸುತ್ತಿರುವ ಕನ್ನಡಿಗರಿಗೆ, ಕನ್ನಡಿಗರ ಪ್ರತಿ ಕೂಗಿಗೆ ಧ್ವನಿಯಾಗುವ ಕನ್ನಡಿಗರಿಗೆ, ನಿಸ್ವಾರ್ಥ ಕನ್ನಡಿಗರಿಗೆ, ಶ್ರೇಷ್ಠ ಕನ್ನಡಿಗರಿಗೆ, ಪ್ರೀತಿಯ ಕನ್ನಡಿಗರಿಗೆ ನನ್ನ ಆದರದ ನಮಸ್ಕಾರಗಳು. ನಾನು Sanjana S M, B C A ಮೊದಲನೇ ವರ್ಷ, ಶ್ರೀ ಸತ್ಯಸಾಯಿ ಮಹಾವಿದ್ಯಾಲಯ, ಧಾರವಾಡ. ಸಿರಿಗಂಧದಲ್ಲಿ ಕೆತ್ತುವೆವು ಕನ್ನಡದ ಹೃದಯವ, ಪಸರಿಸುತ್ತ ಹೊನ್ನಾಡ ವೈಭವದ ಡಿಂಡಿಮವ. ಕನ್ನಡ ಅಂಬೆ ಜನಿಸಿ ನಿನ್ನೊಳು ಧನ್ಯನಾದೆನು ದೇವಿ, ನಿನ್ನ ಪ್ರೇಮದಿ ಬೆಳೆದು ಜೀವವು ಮಾನ್ಯವಾದುದು ತಾಯಿ. ನಿನ್ನ ಹೆಸರನೆ ಕರೆವೆನು, ನಿನ್ನ ಮಹಿಮೆಯ ಬರೆವೆನು, ನಿನ್ನ ಸೇವೆಯೊಳ್ಳುವ ಭಾಗ್ಯಕ್ಕೆ ಭಾಗ್ಯಳು ನಾನು ಎಂದುತ್ತಾ, ಕರ್ನಾಟಕ ಶತಶತಮಾನಗಳಿಂದಲೂ ಏಳು ಬೀಳುಗಳನ್ನು ಕಂಡು ಇಂದು ಎದೆ ತಟ್ಟಿ ನಿಲ್ಲುವ ನನ್ನ ಕರ್ನಾಟಕ ಶ್ರೇಷ್ಠ ಕರ್ನಾಟಕ. ವಿವಿಧತೆಯಲ್ಲಿ ಏಕತೆ, ಸರ್ವಧರ್ಮಗಳಲ್ಲಿಯೂ ಸಮನ್ವಯತೆ, ಕಲೆ ಸಂಸ್ಕೃತಿಯಲ್ಲಿ ವೈವಿಧ್ಯತೆ, ವಿವಿಧತೆಯಲ್ಲಿ ಏಕತೆಯನ್ನು ಮೆರೆದಿರುವ ಮತ್ತು ಮೆರೆಯುತ್ತಿರುವ ನನ್ನ ಕರ್ನಾಟಕ ಶ್ರೇಷ್ಠ ಕರ್ನಾಟಕ. ಇದು ಸರ್ವ ಜನಾಂಗದ ಶಾಂತಿಯ ತೋಟ. ಕೆಲವು ಗುಲಾಬಿ, ಸೂರ್ಯಕಾಂತಿ, ಸೇವಂತಿ, ಹೀಗೆ ಹಲವಾರು ಹೀಗೆ ಕೆಲವಾರು. ಹಿಂದೂ, ಮುಸ್ಲಿಂ, ಪಾರಸಿ, ಜೈನ, ಹೀಗೆ ಹಲವಾರು ಹೀಗೆ ಕೆಲವಾರು. ದ್ವೈತ, ವಿಶಿಷ್ಟಾದ್ವೈತ, ಶೈವ, ವೀರಶೈವ, ಹೀಗೆ ಚಾರ್ವಕ ಮತ್ತು ಜಾನಪದ ಧರ್ಮಗಳ ಸಂಗಮ ಭೂಮಿ. ಮಹಾಕವಿಗಳ, ಮಹಾ ಮಹಾತಪಸ್ವಿಗಳ, ಮಹಾತ್ಯಾಗಿಗಳ, ಮಹಾಸಂತರ, ಮಹಾದಾಸರ ಶ್ರೇಷ್ಠ ಕ್ಷೇತ್ರ. ವಿವಿಧತೆಯನ್ನು ಹೊಂದಿ ಅವಿಸ್ಮರಣೀಯ ದಾಖಲೆಯೊಂದಿಗೆ ಗುರುತಿಸಿಕೊಂಡಿದೆ. ಕನ್ನಡ ಭಾಷೆಯ ಬಗ್ಗೆ ಮಾತನಾಡುವುದಾದರೆ, ಜಗತ್ತಿನಾದ್ಯಂತ ಹೆಚ್ಚು ಬಳಕೆಯಾಗುತ್ತಿರುವ ನಲವತ್ತು ಭಾಷೆಗಳಲ್ಲಿ ಕನ್ನಡವೂ ಸಹ ಒಂದಾಗಿದೆ. ಇನ್ನು ಇದು ಬ್ರಾಹ್ಮಿ ಮೂಲದ ಲಿಪಿಯಾಗಿದ್ದು ಒಂದು ಸಾವಿರದ ಐದು ನೂರ ವರ್ಷಗಳ ಇತಿಹಾಸವನ್ನು ಒಳಗೊಂಡಿದೆ. ಗೌರವಯುತ ಭಾರತ ಸಂವಿಧಾನದ ಅನುಸೂಚಿ ಎಂಟರ ಅಡಿಯಲ್ಲಿ ಬರುವ ಇಪ್ಪತ್ತೆರಡು ಪ್ರಾದೇಶಿಕ ಭಾಷೆಗಳಲ್ಲಿ ಕನ್ನಡವೂ ಸಹ ಒಂದಾಗಿದೆ. ಇನ್ನು ವಿದೇಶಿಯರಿಂದ ರಚಿಸಲ್ಪಟ್ಟ ಮೊದಲ ಶಬ್ದಕೋಶ ಕನ್ನಡ ಭಾಷೆಯಲ್ಲಿ ಇದೆ. ವಿಕಿಪೀಡಿಯಾಲ್ಲಿಯೂ ಸಹ ಕನ್ನಡ ರಾರಾಜಿಸುವಂಥದ್ದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ. ಏಕೆಂದರೆ ವಿಕಿಪೀಡಿಯಲ್ಲಿ ಕೇವಲ ಕೆಲವೇ ಕೆಲವು ಭಾಷೆಗಳನ್ನು ಮಾತ್ರ ಒಳಗೊಂಡಿದೆ. ಇನ್ನು ಸಿ ಸಿರಿಭೂವಲಯ ಎಂಬ ಗ್ರಂಥದಲ್ಲಿ ವಿಶ್ವದ ಎಲ್ಲ ಭಾಷೆಗಳನ್ನು ಕನ್ನಡ ಅಡಗಿಸಿಕೊಳ್ಳುವ ಶಕ್ತಿ ಇದೆ ಎಂದು ಸಾಬೀತನ್ನು ಪಡಿಸಿದ್ದಾರೆ. ಇನ್ನು ಕರ್ನಾಟಕದ ಸಂಸ್ಕೃತಿ ಬಗ್ಗೆ ಮಾತನಾಡುವುದಾದರೆ, ಕರ್ನಾಟಕ ಎನ್ನುವುದೇ ಒಂದು ಸಂಸ್ಕೃತಿ. ಕರ್ನಾಟಕದ ಸಂಸ್ಕೃತಿ ಎರಡು ಸಾವಿರದ ಐದುನೂರ ವರ್ಷಗಳ ಇತಿಹಾಸವನ್ನು ಒಳಗೊಂಡಿದೆ. ಕರ್ನಾಟಕದ ಜನರ ಜೀವನ ಆಚಾರ ವಿನಿಮಯಗಳು ಬೇರೆ ಬೇರೆ ಆಗಿವೆ. ಆದರೆ ಪ್ರತಿಯೊಬ್ಬ ಕನ್ನಡಿಗನ ಹೃದಯ ಶ್ರೀಮಂತಿಕೆಯ ಸಂಸ್ಕೃತಿ ಒಂದೇ ಆಗಿರುತ್ತದೆ. ಇನ್ನು ಕರ್ನಾಟಕದ ವೈಭವದ ಬಗ್ಗೆ ಹೇಳಬೇಕಾದರೆ, ಕರ್ನಾಟಕ ಕನ್ನಡ ನಾಡು ಪ್ರಾಕೃತಿಕ ಸೌಂದರ್ಯದಿಂದ ಕಂಗೊಳಿಸುತ್ತದೆ. ಸಮೃದ್ಧಿ, ಸಂಪನ್ನತೆ, ರಮಣೀಯ ಪರ್ವತ ಶ್ರೇಣಿಗಳು, ಮೈಮರೆಸುವ ಜಲಪಾತಗಳು, ಕಣ್ಕೊರೆಯುವ ಕಡಲ ತೀರಗಳು, ವಿಸ್ತಾರವಾದ ಬಯಲುಸೀಮೆ, ನಿಡಿದಾದ ಕರಾವಳಿ ಪ್ರದೇಶ, ಹೀಗೆ ಪ್ರಕೃತಿ ಮಾತೆಯ ಮಡಿಲಲ್ಲಿ ನವಚೈತನ್ಯ ಪಡೆದುಕೊಳ್ಳಬಹುದಾದ ಏಕೈಕ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ. ಬೇಲೂರು, ಹಳೇಬೀಡು, ಐಹೊಳೆ, ಪಟ್ಟದಕಲ್ಲು ಹೀಗೆ ಹಲವಾರು ಐತಿಹಾಸಿಕ ಸ್ಥಾನಗಳು ಕರ್ನಾಟಕದ ಶ್ರೇಷ್ಠ ಐತಿಹಾಸಿಕ ಪರಂಪರೆಗೆ ಸಾಕ್ಷಿಯಾಗಿವೆ. ಇನ್ನು ಪ್ರತಿ ವರ್ಷ ಅತ್ಯಂತ ವಿಜೃಂಭಣೆಯಿಂದ ನಡೆಯುವ ದಸರಾ ಹಬ್ಬ ಕರ್ನಾಟಕದ ವೈಭವಕ್ಕೆ ಮತ್ತೊಂದು ಹೆಸರಾಗಿದೆ. ಭಾರತದ ಇತಿಹಾಸಕ್ಕೆ, ರಾಜಕೀಯ ಕ್ಷೇತ್ರಕ್ಕೆ, ಶೈಕ್ಷಣಿಕ ಕ್ಷೇತ್ರಕ್ಕೆ, ಶಿಕ್ಷಣ ಕ್ಷೇತ್ರಕ್ಕೆ, ಸಾಂಸ್ಕೃತಿಕ ಕ್ಷೇತ್ರಕ್ಕೆ, ಕ್ರೀಡೆಗೆ, ತಂತ್ರಜ್ಞಾನಕ್ಕೆ ಹೀಗೆ ಹಲವಾರು ಕ್ಷೇತ್ರಗಳಿಗೆ ಭಾರತದ ಸಮಗ್ರ ಅಭಿವೃದ್ಧಿಗೆ ಕರ್ನಾಟಕದವರಿಂದ ಕೊಡುಗೆ ಕೊಡುತ್ತಲೇ ಬಂದಿದ್ದಾರೆ. ಕರ್ನಾಟಕದ ವಿಶೇಷತೆಗಳನ್ನು ನೋಡುವುದಾದರೆ ಭಾರತದಲ್ಲಿ ಭಾರತದಲ್ಲಿ ಸಾಹಿತ್ಯಕ್ಕೆ ಕೊಡುವ ಅತ್ಯುನ್ನತ ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿಯನ್ನು ಕುವೆಂಪುರವರಿಂದ ಕಂಬಾರರವರೆಗೆ ಏಳು ಜ್ಞಾನಪೀಠಗಳನ್ನು ಪಡೆದುಕೊಂಡ ಏಕೈಕ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ. ರಾರಾಜಿಸುವ ತ್ರಿವರ್ಣ ಧ್ವಜದ ಅಧಿಕೃತ ಉತ್ಪಾದನೆ ಕನ್ನಡ ನಾಡಿನಲ್ಲಿಯೇ ಆಗುತ್ತದೆ. ಇನ್ನು ಚುನಾವಣೆಯಲ್ಲಿ ನಡೆಯುವ ವಿಶೇಷ ಮತದಾರರ ಕೈಯಲ್ಲಿ ಬಳಸುವ ವಿಶೇಷ ರೀತಿಯಾದ ಮಸಿಯನ್ನು ಕೇವಲ ಕರ್ನಾಟಕ ರಾಜ್ಯವೇ ಮಾತ್ರ ತಯಾರು ತಯಾರು ಮಾಡುತ್ತದೆ. ಚಿತ್ ಚಿತ್ರದುರ್ಗದಲ್ಲಿರುವ ಕಲ್ಲಿನ ಕೋಟೆಯನ್ನು ಭಾರತದ ಬಲಿಷ್ಠ ಕೋಟೆಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಚಾಲುಕ್ಯರ ಕಾಲದ ಐಹೊಳೆಯನ್ನು ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಕರೆಯಲಾಗುತ್ತದೆ. ಭಾರತದಲ್ಲಿರುವಂತಹ ರ ಮೂರು ರಥಗಳಲ್ಲಿ ಐ ಹಂಪಿಯಲ್ಲಿರುವ ರಥವನ್ನು ಭಾರತದ ಮೂರು ರಥಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ದಕ್ಷಿಣದಲ್ಲಿ ಕರ್ನಾಟಕ ರಾಜ್ಯ ಆರು ರಾಜ್ಯಗಳೊಂದಿಗೆ ಗಡಿ ಹಂಚಿಕೊಂಡಿರುವ ಏಕೈಕ ರಾಜ್ಯ ಎಂದು ಕರೆಸಿಕೊಳ್ಳುತ್ತದೆ. ಮತ್ತು ಕ ಭಾರತದ ದೇಶದ ಮೊದಲ ರೇಡಿಯೋ ಕೇಂದ್ರ ಸ್ಥಾಪನೆ ಕರ್ನಾಟಕ ರಾಜ್ಯದಲ್ಲಿಯೇ ಆಗ ಆಗಿದೆ. ಕರ್ ಕರ್ನಾಟಕ ಕೇವಲ ನವೆಂಬರ್ ಒಂದರಂದು ಆಗದೆ ಪ್ರತಿನಿತ್ಯದ ಉಸಿರಾಗಲಿ. ಹೆಸರಾಯಿತು ಕನ್ನಡ, ಉಸಿರಾಗಲಿ ಕನ್ನಡ. ನನಗೆ ಅವಕಾಶ ಮಾಡಿಕೊಟ್ಟಂತಹ ಪರಿಚರ ಅಪರಿಚಿತರ ಓದುಗರ ತಂಡಕ್ಕೆ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು.